ಸೊ ಹೊಲ್ಟಿ ಗುರು ಇಲ್ಲಿಂದ ಫೈನಲಿ.
ಊಟ ಮಾಡಿದ್ನೆಲ್ಲ ಕಲ್ಲಾಗ ಮಲಿಕೆ ಬಿಟ್ಟವೆ.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. So ಬಹು ದಿನಗಳ ನಂತರ ಇವಾಗ ಒಂದೊಂದೇ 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 ವ್ಲಾಗ್ಗಳನ್ನ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ಎಲ್ಲೋಗಿದ್ದೆ, ಏನು ಮಾಡ್ತಿದ್ದೆ ಎಲ್ಲ ಕೇಳಿದ್ರೆ ಆನ್ಸರು ನನ್ನ ಹತ್ರ ಇಲ್ಲ ಯಾವುದಕ್ಕೂ. ಯಾಕಪ್ಪ ಅಂದರೆ ಇಷ್ಟು ದಿನ ನಾನು ಸುಮ್ಮನೆ ಸೋಂಬೇರಿ, ಟೈಮ್ ಪಾಸು, ಮನೆ ಕೆಲಸ. ಕೆಲಸ ಅಂದರೆ ಇವಾಗ ಗಾಡಿಗಳು ಬಂದರೆ ಅನ್ಲೋಡ್ ಮಾಡಿಸೋದು, ಆಮೇಲೆ ಲೋಡ್ ಗೀಡ್ ಇದ್ರೆ ಮಾಡ್ಕೊಬರೋದು, ಅನ್ಲೋಡ್ ಇದ್ರೆ ಮಾಡ್ಕೊಂಬರೋದು. ಸೊ ಇಷ್ಟು ಮಾಡ್ಕೊಂಡು ಮನೇಲೇ ಇದ್ದೆ ಆರಾಮಾಗಿ. ಆಮೇಲೆ ಏನೋ ಕೆಲಸಗಳಿದ್ರೆ ಮಾಡ್ತಿದ್ದೆ, ಅದೇನು ಅಂಥ ಸೋಂಬೇರಿ ಏನಲ್ಲ. ಸೊ ಹಿಂಗೆ ಮಾಡ್ಕೊಂಡು ಆರಾಮಾಗಿ ಮನೇಲೇ ಇದ್ದೆ. ಸೊ ಅವಾಗ ಅವಾಗ ಒಂದೊಂದು ಟ್ರಿಪ್ಗಳೆಲ್ಲ ಮಾಡ್ಕೊಂಡು ಬರ್ತಿದ್ದೆ. ಬಟ್ ಯಾಕಪ್ಪ ವೀಡಿಯೋಗಳು ಮಾಡ್ತಾ ಇರಲಿಲ್ಲ ಅಂದರೆ, ತುಂಬ ಅಂದರೆ ತುಂಬ ಒಂಥರ ನನಗೆ ವಿಡಿಯೋ ಕಡೆಗೆ ಮೈಂಡ್ ಸೆಟ್ಟೇ ಇಲ್ಲ. ಇವಾಗ ಸದ್ಯಕ್ಕೆ ಇವಾಗ ಯಾಕೆ ಸ್ಟಾರ್ಟ್ ಮಾಡಿದೆ ಮತ್ತೆ ಅಂದರೆ, ಸುಮಾರು ಮೆಸೇಜ್ಗಳು ಬಂದಿತ್ತು. ಸೊ ಪ್ರೇಕ್ಷಕರ ವೀಕ್ಷಕರ ಒತ್ತಾಯದ ಮೇರೆಗೆ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಲೋಡೆಲ್ಲ ನಿನ್ನೆ ಆ್ಯಕ್ಚುಲಿ ನಿನ್ನೆ ಲೋಡ್ಗೆ ಹೋಗಿದ್ದೆ ಬೊಮ್ಮಸಂದ್ರಕ್ಕೆ, ಗೋವಾಗೆ ಲೋಡು. ಬೊಮ್ಮಸಂದ್ರದಿಂದ ಗೋವಾಗೆ ಲೋಡ್ ಮಾಡಿದ್ದೀನಿ, ಪ್ಯಾಲೆಟ್ ಲೋಡು. ಸೊ ಅಲ್ಲಿಂದ ನಿನ್ನೆ ಹೋಗಿದ್ದು ಆ್ಯಕ್ಚುಲಿ ಬೊಮ್ಮಸಂದ್ರಕ್ಕೆ. ನಿನ್ನೆ ಹೋಗಿ ಆ ಕ್ರೇನ್ ಏನು ಬರುತ್ತೆ ಫ್ಯಾಕ್ಟ್ರಿ ಒಳಗಡೆ ರೋಬೋ ಕ್ರೇನ್, ಅದು ಕೆಟ್ಟೋಗಿತ್ತು. ಸೊ ಅದಕ್ಕೇನಂತಾರೆ ನನಗೆ ಗೊತ್ತಿಲ್ಲ, ನೀವು ಕಮೆಂಟಲ್ಲಿ ತಿಳಿಸ್ಕೊಡಿ. ಯಾಕೆಂದರೆ ಕಲಿಯೋದು ತುಂಬ ಇರುತ್ತೆ ಗುರು, ಹುಟ್ಟಾಗಿಂದ ಯಾರೂ ಕಲ್ತ್ಕೊಂಬರಲ್ಲ. ಸೊ ಇದು ಟಾಟಾ ಗಾಡಿ ಅನ್ನೋದೇ ಗೊತ್ತಿರಲಿಲ್ಲ ನಮ್ಗೆ. ಇವಾಗ ನೋಡಿದ ತಕ್ಷಣ ನಾವು ಚಿಕ್ಕ ಹುಡುಗರಾಗಿ ಟಾಟಾ ಗಾಡಿ ಅಂತ ಗೊತ್ತಾಗುತ್ತಾ? ಅದ್ರ ಮೇಲಿರೋ ನೇಮು ಓದಕ್ಕೆ ಬಂದು ಅದು ಓದಿದ್ರೆ ಮಾತ್ರ ಓ ಈ ಟಾಟಾ ಗಾಡಿ ಅಂತ ಗೊತ್ತಾಗೋದು. ಹಾಗೆ ಸೊ ನಾವು ಜೀವನದಲ್ಲಿ ಕಲಿಯೋದು ತುಂಬ ಇರ್ತದೆ ಗುರು. ಸೊ ಇಷ್ಟಕ್ಕೆ ಮುಗಿಯಲ್ಲ ಗುರು, ಕಲಿಯೋದು ತುಂಬ ಇರ್ತದೆ. ಸೊ ಎಲ್ಲ ಒಂದೊಂದೇ ಒಂದೊಂದೇ ಕಲಿಯೋಣ. ಸೊ ಇವಾಗ ನೀವು ಅದು ಏನು ಅಂತ ಹೇಳಿದ್ರೆ ನಾನು ಕಲಿಯೋಕೆ ರೆಡಿ. ಸೊ ಕಲ್ತ್ಕೊಂತೀನಿ, ಅದೇನು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಸೊ ಅದು ಕೆಟ್ಟೋಗಿತ್ತು ಮಿಷಿನು ನಿನ್ನೆ ರಾತ್ರಿ. ಸೊ ಹತ್ತು ಸಾರಿ ಎಂಟೂವರೆಯಿಂದ ಕೆಟ್ಟೋಗಿದ್ದು, ಬೆಳಗ್ಗೆ ಹತ್ತುವರೆಗೆ ಮತ್ತೆ ರನ್ ಆಗಿದ್ದು. ಸೊ ಇವತ್ತು ಬೆಳಿಗ್ಗೆ ಲೋಡ್ ಆಗಿದ್ದು, ಅಲ್ಲಿಂದ ಬರೋಷ್ಟ್ರಾಗೆ ಎರಡು ಗಂಟೆ ಆಗೋಯ್ತು. ಸೊ ಎರಡು ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ, ಸೊ ಆ ಕ್ರೇನ್ ರೆಡಿ ಆಗೋದು ಗ್ಯಾಪಲ್ಲಿ ಇನ್ನೊಂದು ಕೆಲಸ ಏನಾಯ್ತಪ್ಪ ಅಂದರೆ, ನಾನು ನೈಟು ನಮಗೆ ಗೊತ್ತಲ್ಲ, ಮನೇಲಿದ್ರು ಫ್ಯಾನ್ ಹಾಕೊಂಡೆ ಅಭ್ಯಾಸ. ಸೊ ಅಲ್ಲೂ ಹೋಗ್ಬಿಟ್ಟು ನೋಡಿ ಆ ಮೂಲೆಯಲ್ಲಿರೋ ಫ್ಯಾನು ಹಾಕೊಂಡು ಆರಾಮ ಅಲ್ಲಾಡ್ಸ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಮಧ್ಯರಾತ್ರಲ್ಲಿ ಎದ್ದು ಸ್ಟಾರ್ಟ್ ಮಾಡ್ಬೇಕಾಯ್ತು ನಾನು ಒಂದ್ಸತಿ, ಅದನ್ನು ಮರ್ತೋದೆ ಸ್ಟಾರ್ಟ್ ಮಾಡೋದು ಯಾವನ್ ಮಾಡ್ತಾ ಅಂತ ಮಲ್ಕೊಂಡೆ. ಬೆಳಿಗ್ಗೆ ಎದ್ದು ನೋಡಿದ್ರೆ tick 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 starter problem, ಸ್ಟಾರ್ಟೇ ಆಯ್ತಾ ಇಲ್ಲ. ಸೊ ಬ್ಯಾಟ್ರಿ ಫುಲ್ಲು ಡೆಡ್ ಆಗೋಯಿತು. ಅದೇ ಬೇಜಾರಲ್ಲಿ ಎದ್ದು ಆಟೋ ಗೀಟೋ ಹಿಡ್ಕೊಂಡು ಹೋದೆ ಬ್ಯಾಟ್ರಿ ಶಾಪ್ಗೆ.
ಬ್ಯಾಟ್ರಿ ಅಲ್ಲಿ ಕೇಳಿದ್ದೆ ರೇಟು ಎಂಟು ಸಾವಿರ ರೂಪಾಯಿ ಹೇಳ್ದು, ಹತ್ತು ಸಾವಿರ ರೂಪಾಯಿ ಬ್ಯಾಟ್ರಿ. ಎಕ್ಸ್ಚೇಂಜ್ ಎರಡು ಸಾವಿರ ರೂಪಾಯಿ ಹಾಕೊಂತೀವಿ ಬ್ಯಾಟ್ರಿನ, ಎಂಟು ಸಾವಿರ ರೂಪಾಯಿ ಹೊಸ ಬ್ಯಾಟ್ರಿ ಸಿಗುತ್ತೆ ಅಂತ. ಬೇಜಾರಾಯ್ತು, ಇದೆಲ್ಲ ಸೀನ್ ಆಗದೆ ಇರೋ ಕೆಲಸ ಅಂತ ಹೇಳ್ಬಿಟ್ಟು ಬರೀ ಜಂಪ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಎರಡು ಟೂ ಪಾಯಿಂಟ್ ಸೆವೆನ್ ಕಿಲೋಮೀಟ್ರ್ ಗುರು ಬ್ಯಾಟ್ರಿ ಅವ್ನು ಕರ್ಕೊಬಂದು ಜಂಪ್ ಸ್ಟಾರ್ಟ್ ಮಾಡ್ಸೋಕ್ಕೆ ಮುನ್ನೂರೈವತ್ತು ರೂಪಾಯಿ ತಗೊಂಡ್ರು. ಅದು ಇನ್ನೂ ತಲೆ ಹೊಡಿತು ನನಗೆ. ಅಂದರೆ ಇದು ಅಲ್ಲೇ ನಾಲ್ಕರಿಂದ ಐದನೇ ಸತಿ ಮಾಡ್ಸಿರೋದು ಈ ಥರ ಜಂಪ್ ಸ್ಟಾರ್ಟು. ಸುಮ್ಮನೆ ಯಾಕೆ ಹೊಸ ಬ್ಯಾಟ್ರಿನ ಹಾಕ್ಸ್ಕೊಳ್ಳೋಣ ಅಂತ ಅಲ್ಲಿ ತಲೆಗೆ ಬಂದಿತ್ತು. ಅದಾದಮೇಲೆ ನಾನು ಗಾಡಿ ತೊಗೊಬಂದು ನಾನು ಪಾರ್ಕಿಂಗ್ ಹಾಕ್ಬಿಟ್ಟು ನಾನು ಮನೆಗೆ ಹೋಗಿ ಸ್ನಾನ ಏನೋ ಮಾಡ್ಕೊಬರೋಣ ಅಂತ ಹೋದೆ. ಅಷ್ಟರಲ್ಲಿ ಬ್ಯಾಟ್ರಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ಸೊ ಬಂದು ಫಿಟ್ ಮಾಡಿಬಿಡಿ ತೊಗೊಂಬಂದು ಅಂತೇಳಿ ಪೇಮೆಂಟ್ ಎಲ್ಲ ಮಾತಾಡಿ ಹೇಳಿದ್ದೆ, ನಂಬರೆಲ್ಲ ಇತ್ತು ನನ್ನ ಹತ್ರ. ಸೊ ಅವರು ನಾನು ಬರೋ ಅಷ್ಟೊತ್ತಿಗೆ ತೊಗೊಂಬಂದು ಫಿಟ್ ಮಾಡಿಬಿಟ್ಟಿದ್ರು. ಮತ್ತೆ ಏನೋ ಅಡ್ಜಸ್ಟ್ ಆಯ್ತಾ ಇರಲಿಲ್ಲ, ಕಳ್ಸಿಸ್ಬಿಟ್ಟು ಮತ್ತೆ ಫಿಟ್ ಮಾಡಿ ಅಂತೇಳಿ ಮಾಡಿಸ್ದೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ಬಂದಿದ್ದೀವಿ. ಆಮೇಲೆ ನಾನು ಪಾರ್ಕಿಂಗಲ್ಲಿ ಒಬ್ಬ ಅಣ್ಣಂಗೆ ಶೇಪ್ ಕ್ಲೀನ್ ಮಾಡಿರು ಅಂತ ಹೇಳಿದ್ದೆ. ಸೊ ಶೇಪ್ ಏನು ಒರೆಸಿಲ್ಲ ಅಣ್ಣ, ಫುಲ್ಲು ಟೈಟ್ ಟೈಟು ಸಂಡೆ ಅಂತ ಹೇಳ್ಬಿಟ್ಟು ಫುಲ್ಲು ಸ್ಲೀಪು, ಹಾಗಾಗಿ ಏನು ಮಾಡಿಲ್ಲ. ಸೊ ಶೇಪ್ ಕ್ಲೀನ್ ಮಾಡಿರೋಣ ಅಂತ ಹೇಳ್ಬಿಟ್ಟು ಅವನಿಗೂ ಸ್ವಲ್ಪ, ನಾವು ನಮ್ಮ ಪಾರ್ಕಿಂಗಲ್ಲೇ ಇರೋದ್ರಿಂದ ಅದು ಇದು ಚಿಕ್ಕ ಪುಟ್ಟ ಕೆಲಸ ಮಾಡಿಸ್ತಾ ಇರ್ತೀವಿ, ಹಂಗೆ ಸ್ವಲ್ಪ ಗುರುದಕ್ಷಿಣೆ ಎಲ್ಲ ಕೊಡ್ತಾ ಇರ್ತೀವಿ. ಅದಕ್ಕೆ ಹೇಳ್ದೆ ಆ ಕ್ಲೀನ್ ಮಾಡಿರೋಣ ಅಂತ ಹೇಳ್ಬಿಟ್ಟು ಅಣ್ಣ ಫುಲ್ಲು ಪೋಟ್ಕೊಬಿಟ್ಟು ಸಂಡೆ ಅಂತ ಬರೋ, ಹ್ಞೂ ಹೋಗ್ ಬಾಲಾಜಿ ನೀನು ತಲೆ ಕೆಡ್ಸ್ಕೊಬೇಡ, ಕ್ಲೀನ್ ಮಾಡಿರ್ತೀನಿ ಬರೋಷ್ಟೊತ್ತಿಗೆ ಅಂತ. ಓ ನಾನು ಜೋಶಲ್ಲಿ ನಾನು ಫ್ರೆಶ್ ಆಗಿದ್ದೀನಿ, ಗಾಡಿನೂ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡು ಬಂದರೆ ಅಣ್ಣ ಇಲ್ಲಿ ಕೊಟ್ಟ ಕೆಲಸ ಏನು ಕ್ಲೀನ್ ಮಾಡಿರ್ಲಿಲ್ಲ ಏನಿಲ್ಲ. ಸೊ ಹಾಗೆ ಈಗ ನೈಸ್ ರೋಡು ದಾಟ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಬಂದೆ. ಅವಾಗಿಂದ ಜಾಗ ಸಿಗಲಿಲ್ಲ. ಇವಾಗ ಇಲ್ಲಿ ಸೈಡ್ಗೆ ಎಳ್ಬಿಟ್ಟು ಮಾಡ್ಕೊತೀನಿ, ಸ್ವಲ್ಪ ಒರೆಸ್ಕೊಂಡು ಗ್ಲಾಸ್ನ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಗಾಡೀಲಿ ನೀರಿಕ್ಕಲ್ಲ, ಅದೊಂದು ಪ್ರಾಬ್ಲಮ್ಮು. ಅವ್ರು ಇವರಿದ್ರೆ ಇಕ್ತಾರೆ, ನಾನು ನೀರು ನಾನು ಕುಡಿಯೋಕ್ಕೆ ಯೂಸ್ ಮಾಡಲ್ಲ ಜಾಸ್ತಿ ನೀರು, ಹಾಗಾಗಿ ನೀರು ಸ್ವಲ್ಪ ಇಕ್ಕದು ಕಮ್ಮಿ. ಸೊ ಬನ್ನಿ ಸ್ವಲ್ಪ ಗ್ಲಾಸ್ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡೋಣ ದೊಡ್ಡ ದೊಡ್ಡದು. ಸೊ ನೀರಿಲ್ಲದ ಕಾರಣ ಅರ್ಧಂಬರ್ಧ ಒರೆಸಿದ್ದೀನಿ. ಈ ಧೂಳು ಈ ಬಟ್ಟೆಲ್ಲೇ ನೋಡಿ ಎಷ್ಟು ಧೂಳು ಐತೆ, ಕ್ಲೀನ್ ಮಾಡ್ಕೊಳ್ಳಲ್ಲ ಏನಿಲ್ಲ. ನಾವಿವಾಗ ಅಪರೂಪಕ್ಕೆ ಹಿಂಗೆ ಒಂದು ಸತಿ ಎರಡು ಸತಿ ಬಂದ್ಬಿಟ್ರೆ ಗೊತ್ತಾಯ್ತದೆ. ಸೊ ನಮ್ಮ ಗಾಡಿ ಹೆಂಗಿದೆ ನೋಡಿದ್ರಾ? ಚಂದಕ್ಕಿಂತ ಚಂದ ನೀನೇ ಸುಂದರ. ಬನ್ನಿ ಹೊರಡೋಣ. ಹೆಂಗೋ ದೊಡ್ಡ ದೊಡ್ಡದು ಒರ್ಸ್ಕೊಂಡಿದ್ದೀವಿ. ಅಲ್ಲೆಲ್ಲಾರು ನೀರು ಸಿಕ್ಕಿದಾಗ ಕ್ಲೀನಾಗಿ ಒರ್ಸ್ಕೋಬೇಕು. ಬರ್ಬರ ಹೆಂಗೆ ಕಾಣಿಸುತ್ತೆ ಹೆಂಗೆ ಹೋಯ್ತಾ ಹೋಯ್ತಾ. ಚಲೋ ಬಾಯ್ ಚಲೋ ಗೋಡ. ಕ್ಯಾತ್ಸಂದ್ರ ಟೋಲು ಎಂಟ್ರ್ ಆಯ್ತಾ ಇದ್ದೀವಿ. ನಮ್ಮ ಡ್ರೈವರ್ ಅಣ್ಣ ಏನು ಮಾಡ್ಬಿಟ್ಟೈತೆ ಅಂದ್ರೆ ಇಟ್ಕೆ ಕೊಂಬಿಟ್ಟೈತೆ ಇಲ್ಲಿ ನೋಡಿ. ಆ ಇಟ್ಕೆ ಎಷ್ಟು ಡಿಸ್ಟರ್ಬ್ ಮಾಡ್ತೈತೆ ಅಂದ್ರೆ, ಸೊ ಆ ಇಟ್ಕೆಯಿಂದ ಎಷ್ಟು ಡಿಸ್ಟರ್ಬ್ ಆಯ್ತೈತೆ ಅಂದ್ರೆ ಭಯಂಕರ ಚುಚ್ಚುತ್ತೈತೆ ಅದು ಹಿಂದ್ಗಡೆ ಹಿಂಡಿಗೆ. ಹೆವಿ ಹಿಂಸೆ ಕೊಡ್ತೈತೆ, ನೋವು ಐತೈತೆ. ನಮ್ಗೆ ಅವೆಲ್ಲ ಇಕ್ಕೊಂಡು ಓಡ್ಸೋ ಅಭ್ಯಾಸ ಇಲ್ಲ. ಹಂಗೆ ಟ್ರೈ ಮಾಡೋಣ ಅಂತ ಬಂದೆ, ಬಟ್ ಅಡ್ಜಸ್ಟ್ ಆಗ್ತಾ ಇಲ್ಲ ಗುರು. ಯಾರ್ಯಾರು ಈ ಥರ ಇಟ್ಕೆ ಕಟ್ ಪೀಸು ಎಲ್ಲ ಇಕ್ಕೊಂಡು ಓಡಿಸ್ತೀರಾ? ಕಮೆಂಟ್ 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 ನೋಡ್ರಪ್ಪ ನೋಡೋಣ.
ಸೊ ಕ್ಯಾತ್ಸಂದ್ರ ಟೋಲ್ ಪಾಸ್ ಮಾಡ್ಬಿಟ್ಟು ಬಂದಿಲ್ಲಿ ಸೈಡ್ಗೆ ಹಾಕ್ತೆ. ಯಾಕಪ್ಪ ಅಂದರೆ ನಮಗೆ ಸ್ವಲ್ಪ ನೀರು ಬೇಕು ಕುಡಿಯೋದಕ್ಕೆ. ಸೊ ಬೈ ಮಾಡ್ಕೊಬರೋದಕ್ಕೆ ನೂರು ರೂಪಾಯಿ ತೊಗೊಂಡು ಹೋಗ್ತಾ ಇದ್ದೀನಿ. ನೂರು ರೂಪಾಯಿ ಬೆಲೆ, ಮೂವತ್ತು ರೂಪಾಯಿ ಟೂ ಲೀಟ್ರ್ ವಾಟ್ರ್ ಹೋಯ್ತದೆ. ಸೊ ಹತ್ತು ರೂಪಾಯ್ದೊಂದು ವಾಟ್ರ್ ಬಾಟ್ಲು ತೊಗೊಂಬರ್ಬೇಕು. ಸೊ ತಗೊಂಡು ಬರೋಣ ಬನ್ನಿ. ನಂಗೆ ಮೇಯ್ನ್ ನೀರು ಬೇಕು ಗುರು. ನೀರಂತೂ ತುಂಬ ಕಮ್ಮಿ ಕುಡಿತಾ ಇದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಈ ಬೇಸಿಗೆಗಾಲ ಸ್ಟಾರ್ಟ್ ಆಯಿತು, ಆದರೂ ಕೂಡ ದೌರ ಅಂದರೆ ಏನು ನೀರು ಬಾಯಾರಿಕೆ ಆಗ್ತಾಯಿಲ್ಲ. ಸೊ ಬಾಯಾರಿಕೆ ಆಗದೆ ಇರೋ ಕಾರಣ ನನಗೆ ಭಯ ಆಯ್ತೈತೆ. ಸೊ ಈ ಟೈಮಲ್ಲಿ ಜಾಸ್ತಿ ಚೆನ್ನಾಗಿ ನೀರು ಕುಡಿಬೇಕು. ನೀವು ಅಷ್ಟೇ ನೀರು ಕುಡೀರಿ, ಆರೋಗ್ಯವಾಗಿರಿ. ಸೊ ಎರಡು ಲೀಟ್ರದ್ದೊಂದು ಹಾಫ್ ಲೀಟ್ರದ್ದು ಎರಡು ತೊಗೊಂಡಿದ್ದೀನಿ. ಮಿಕ್ಕಿದ ಚೇಂಜು. ಗನ್ ಹಿಡಿದು ಗರ್ಜಿಸಿದೆ ಹುಲಿ ಹುಲಿ, ಸ್ಟೇರಿಂಗ್ ಹಿಡಿದು ಗರ್ಜಿಸುತ್ತಿದೆ ಹುಲಿ ಹುಲಿ. ಸೊ ಈ ಎರಡೆರಡು ಲೀಟ್ರು ಸರಿ ಎರಡು ಹಾಫ್ ಹಾಫ್ ಲೀಟ್ರದ್ದು ಯಾಕೆ ತೊಗೊಂಡೆ ಅಂದರೆ ಒಂದು ಇಲ್ಲೇ ಇಡ್ತೀನಿ. ಸೊ ಎರಡು ಲೀಟ್ರದ್ದೊಂದು ಹಾಫ್ ಲೀಟ್ರದ್ದೊಂದು ಒಳಗಡೆ ಇಡ್ತೀನಿ. ಯಾಕೆ ತಗೊಂಡಿದ್ದು ಅಂದರೆ ಇದಕ್ಕೆ ವೈಪರ್ ಆನ್ ಮಾಡೋಣ. ಬಟ್ಟೆ ಇಲ್ಲದ ಕಾರಣ ವೈಪರಲ್ಲೇ ಸ್ನಾನ ಇರುತ್ತೆ. ಆದರೂ ಅಷ್ಟೊಂದು ಕ್ಲಿಯರಾಗಿ ಏನು ಕಾಣಿಸಲ್ಲ, ಯಾಕೆಂದರೆ ಒಳಗಡೆ ಕೂಡ ಗಲೀಜೈತೆ. ಸೊ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಸೊ ಆದಷ್ಟು ಆಗಲಿ ಅಂತ ಬನ್ನಿ ಹೋಗೋಣ. ನೋಡಿ ಕಿಟಕಿ ಇಲ್ಲಿ ಇಕ್ಕೊಂಡವ್ರೆ. ಎಕ್ಸಲೇಟ್ರ್ ಹೊತ್ತಿದ್ರೆ ಇದು ಚುಚ್ಚುತ್ತೆ ಹಿಂದ್ಗಡೆ. ನೋಡಿ ಎಷ್ಟು ಶಾರ್ಪ್ ಐತೆ ಇದು. ಇದು ಚುಚ್ಚುತ್ತೆ ಹಿಂದ್ಗಡೆ ಖಾಲಿ. ಕ್ಲೀನ್ ಆಯ್ತಾ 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 ಸಾಕು. ಒಳಗಡೆ ಕ್ಲೀನ್ ಮಾಡೋಕ್ಕೆ ಬಟ್ಟೆ ಇಲ್ಲ. ನಾನು ಎಲ್ಲ ಗಾಡೀಲೂ ಒಂದೊಂದು ಮೈಕ್ರೋ ಫೈಬರ್ ಬಟ್ಟೆ ಇಕ್ಕಿದ್ದೆ. ಸೊ ಎಲ್ಲ ಗಾಡೀಲೂ ಇಲ್ಲ, ಕಂಟೈನರಲ್ಲಿ ಒಂದರಲ್ಲೇ ಇರೋದು. ಬನ್ನಿ ಹಾ ಜಾಲಿ ಜಾಲಿ ಆಫ್ ಟು ಗೋವಾ. ಎರಡು ಕೆಲಸ ಬಾಕಿ ಇತ್ತು, ಒಂದು ಡೆಫೈಲ್ದು, ಒಂದು ವಾಟರ್ ಬಾಟ್ಲದು. ಸೊ ವಾಟರ್ ಬಾಟ್ಲ್ ಅಂತೂ ತಗೊಂಡಿದ್ದಾಯ್ತು, ಡೆಫೈಲ್ ಒಂದು ಹಾಕ್ಸ್ಬೇಕು. ಎಲ್ಲಿ ಹಾಕ್ಸ್ತೀನಿ ಅಂದರೆ ತುಮಕೂರು ಸಿಟಿ ಹೋಗಂಗಿಲ್ಲ, ಹೈವೇಲೇ ಇದೆ ನಮಗೆ. ಲೆಫ್ಟ್ ಸೈಡಲ್ಲಿ ಒಂದು ಟಾಟಾ ಶೋರೂಮ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಕಮರ್ಷಿಯಲ್ ವೆಹಿಕಲು ಟಾಟಾ ಶೋರೂಮ್ ಅಂದಿದ ತಕ್ಷಣ ಕಾರು ಏನು ಸರ್ವಿಸ್ ಸೆಂಟ್ರು ಶೋರೂಮ್ ಇರುತ್ತೆ ಅಲ್ಲಿ ಸಿಗಲ್ಲ ಗುರು ನಮಗೆ. ಏನಿದ್ರು ಇವಾಗ ಕಮರ್ಷಿಯಲ್ ವೆಹಿಕಲ್ ಏನು ದೊಡ್ಡ ದೊಡ್ಡ ಟ್ರಕ್ಸು ಟೆಂಪೋಸು ಇರ್ತವೆ ಸರ್ವಿಸ್ ಸ್ಟೇಷನು, ಅಲ್ಲಿ ಮಾತ್ರ ನಮಗೆ ಸಿಗುತ್ತೆ ಡೆಫೈಲು.
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ನಮ್ಮ ಎಲ್ಲ ಗಾಡಿಗೂ ಕೂಡ ಶೋರೂಮ್ ಡೆಫೈಲ್ನ ಮೇಂಟೈನ್ ಮಾಡೋಣ ಅಂತೇಳಿ ಇದ್ದೀನಿ. ಬಟ್ ಆಗದೆ ಇರೋ ಕೆಲಸ. ಯಾಕಪ್ಪ ಅಂದರೆ ಇವಾಗ ರೀಸೆಂಟಾಗಿ ಒಂದು ಪ್ರಮೋಷನ್ ಬಂದಿತ್ತು, ಬಂದಿದೆ ಈಗಲೂ ಕೂಡ, ಅದು ಪೆಂಡಿಂಗಲ್ಲೇ ಇದೆ. ಸೊ ಅದು ಪ್ರಮೋಷನ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಪ್ರಮೋಷನ್ನು ನನಗೆ ಯಾವ ಥರ ಮಾಡೋದು ಅಂತಲೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲು ಪ್ರಮೋಷನ್ ಮಾಡಿ ಅಂದರೆ ಅವ್ರೇನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಾನು ಅವ್ರಿಗೇನು ಬೆಸ್ಟ್ ಕೊಡಬೇಕು ಅನ್ನೋದು ನನಗೆ ಅರ್ಥ ಆಯ್ತಾ ಇಲ್ಲ. ಸೊ ಹಾಗಾಗಿ ಅದು ಪೆಂಡಿಂಗಲ್ಲೇ ಉಳಿಸ್ಬಿಟ್ಟಿದ್ದೀನಿ. ಅವ್ರಿಗೆ ನಾಳೆ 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 ಅಂದ್ಕೊಂಡು ಬರ್ತಾಯಿದ್ದೀನಿ. ಸೊ ಯಾವತ್ತು ಟೈಮ್ ಸಿಗುತ್ತೆ ಅಂತ ಗೊತ್ತಿಲ್ಲ. ನಾವು ಒಂದು ಸ್ಕ್ರಿಪ್ಟು ರೆಡಿ ಮಾಡಿಕೊಂಡು ಮಾಡುವಂತ ಇದ್ದೀನಿ. ಯಾಕಂದರೆ ಕಾಟಾಚಾರ ಕೊಡೋದು ಬೇಡ, ಒಂದು ಬೆಸ್ಟಾಗಿ ಕೊಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಟೈಮ್ ಯಾವಾಗ ಕೂಡಿ ಬರುತ್ತೆ ಅಂತೇಳಿ ಸೊ ಮಾಡೋಣ. ಸೊ ಬಂದ್ಬಿಟ್ಟು ಇನ್ನೇನು ಒಂದು ಒನ್ ಪಾಯಿಂಟ್ ತ್ರೀ ಕಿಲೋಮೀಟ್ರ್ ಇದೆ. ಸೊ ಈ ಬ್ರಿಡ್ಜ್ ಹತ್ತಿ ಇಳೀತಿದ್ದಂಗೆ ಒಂದು ಲೆಫ್ಟ್ ಸಿಗುತ್ತೆ. ಸೊ ಲೆಫ್ಟ್ ತಗೊಂಡು ಮತ್ತೆ ಸರ್ವಿಸ್ ರೋಡಲ್ಲಿ ಮುಂದೆ ಹೋಗ್ಬೇಕು. ಮುಂದೆ ಹೋದ್ರೆ ಲೆಫ್ಟ್ ಸೈಡಲ್ಲೇ ಬರುತ್ತೆ Prerana motors, Tata motors. So ಅಲ್ಲಿ ಹೋಗಿ ಹಾಸ್ಕೊಂಡು ಹೋಗೋಣ. ಫುಲ್ ಟ್ಯಾಂಕೆ ಮಾಡ್ಸೋಣ, ಯಾಕಂದರೆ ಗಾಡಿ ನಮಗೆ ಡೆಫ್ ಆಯಿಲ್ ಕಮ್ಮಿ ಆದರೆ ಮೈಲೇಜ್ ಕೊಡ್ತಾ ಇಲ್ಲ ನಮ್ಮ ಗಾಡಿ. ಸೊ ಡೆಫ್ ಆಯಿಲ್ ಎರಡು ಪಾಯಿಂಟ್ ನೋಡಿ, ಇವಾಗ ಎರಡು ಪಾಯಿಂಟ್ ಇದೆಯಾ ನೋಡಿ, ಮೈಲೇಜ್ ಎಷ್ಟು ಬರ್ತಾ ಇದೆ ಡಿಸ್ಪ್ಲೇ ಮೇಲೆ ಫೋರ್ ಪಾಯಿಂಟ್ ತ್ರೀ ತೋರಿಸ್ತಾ ಇದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಡೆಫ್ ಆಯಿಲ್ ಫುಲ್ ಫುಲ್ ಇರಲಿ, ಫುಲ್ಲೇ ಮಾಡಿಸ್ಬಿಡೋಣ. ಏನು ನಮ್ಮ ಅಪ್ಪನ ಗಂಟಿಂದ ಏನು ಕೊಡೋವಂಥದ್ದು ಏನಿಲ್ಲ. ಸೊ ಬಾಡಿಗೆ ದುಡ್ಡಲ್ಲೇ ಕೊಡೋದು. ಬನ್ನಿ ಹೋಗಿ ಫುಲ್ ಟ್ಯಾಂಕ್ ಮಾಡಿಸ್ಬಿಡೋಣ. ಸೊ ಇದೆ ನೋಡಿ Tata motors, Prerana motors. So Tumakuru Bombay highway ಪಕ್ಕದಲ್ಲೇ ಇದೆ, ರೈಟ್ ಸೈಡಲ್ಲಿ. ಸೊ ಎಲ್ರಿಗೂ ಎದ್ದಿ ಕಾಣಿಸುತ್ತೆ Tata motors truck bus. So tipper ಗಾಡಿ ಹಾಕ್ಸ್ಕೊಂಡು ಹೋಯ್ತು. ಬನ್ನಿ ನಮ್ಮ ಗಾಡಿ ನಿಲ್ಲಿಸ್ಬಿಟ್ಟು ಹಾಕ್ಸ್ಕೊಳ್ಳೋ. ಇದೇನು ಬಕೆಟ್ ಕೊಡ್ತಾವ್ರೆ, ಲೂಸ್ ಇಲ್ಲ ಅನ್ಸುತ್ತೆ.
ಹೆಂಗ ನೀನ್ ನೈಟ್ ಆಗ್ತಲ್ಲ ನಮ್ಗೆ ಅದಕ್ಕೆ ಎಷ್ಟು ಕೊಟ್ಬಿಡ್ತೀವಿ ಗನ್ನಾಗಿ.
ಬಿಸಿಲು ಆಗ್ತೀವ ನಮ್ಗೆ ಏನಿಲ್ಲ, ನಾವು ಪುನಃ ಹಾಕಿ ನಾವು ಇರೋದೇ ಅದಕ್ಕಲ್ವಾ.
ಎಲ್ಲಾರು ನಿಮ್ಮಂಗ್ ಸಜೆಷನ್ ಕೊಟ್ಟು ಹಾಕಿರ ಆಯ್ತು. ಒಬ್ಬೊಬ್ರು ಹಾಕಲ್ವಲ್ಲ, ಗನ್ನಾಗ ಹಾಕಲ್ಲ, ಬಕೆಟಾಗ ಹಾಕ್ತಾರೆ ರಾತ್ರಿ ಹೊತ್ತು.
ಹೌದು, ಯಾಕೆ? ಹಾಂ ಲಾಸ್ಟ್ ಟೈಮ್ ಹಂಗೆ ಆಗಿತ್ತು.
ಇವ್ರು ಇವ್ರು ಗನ್ನಾಗ ಹಾಕಿರ್ ಪಾಪ.
ಹ್ಞೂ ಅಣ್ಣ, ಇವು ಇಲ್ಲಿ ಎರಡು ಸತಿ ಬಂದು ವಾಪಸ್ ಹೋಯ್ತೀನಿ ನಾನು.
ಹಣ ಬಕೆಟಾಗೆ ನಮ್ ಅವತ್ತು ಇಲ್ಲಿ ಬಂದಿದೀವಿ, ಬ- ಇಲ್ಲಪ್ಪ ಸಂಜೆ ಆರು ಗಂಟೆ ಮೇಲೆ ಹಾಕಲ್ಲ ಅಂದ್ಬಿಟ್ಟ.
ಹೌದು ಹೌದು.
ನೋಡಿ ಇವ್ರು ಅಂತ ಚೆನ್ನಾಗಿ ಹಾಕಿರೋರು.
ಹಾಂ
ಇದು ಹೆಸರು ಹೇಳಿ.
ಬಾಲಾಜಿ
ನಂಬರ್ ಹೇಳಿ.
ಸಿಕ್ಸ್ ತ್ರೀ
ತಂದಿರಾ ಕ್ಯಾಬ್?
ನನಗೆ ಯಾಕೆ ಅನ್ಮಲ್ಲ.
ಮಾಡಿ.
ಎಷ್ಟಾಗಿದೆ? ಹದಿನಾರು ಏಳ್ನೂರ ಐವತ್ತು. ಸೊ ನಮ್ಮಲ್ಲಿ ಇದು ಕ್ಯಾಪ್ ಕಿತ್ತಾಕ್ಬಿಟ್ಟು ಹೆಂಗೆ ಮಾಡೋರೆ ಅಂದರೆ, ಸೊ ಹಾಕಿದ್ದಾಯ್ತು, ಬನ್ನಿ ಹೊರಡೋಣ. ಎಷ್ಟಾಯ್ತಣ್ಣ?
ಒಂಬೈನೂರ ನಲ್ವತ್ತೊಂದು ರೂಪಾಯಿ.
ಒಂಬೈನೂರ
ನಲ್ವತ್ತೊಂದು ಮುನ್ನೂರ
ಹಾಂ ಚೇಂಜು ನೂರು ರೂಪಾಯಿ ಆಯ್ತಾ?
ಹಾಂ ನೂರು ರೂಪಾಯಿ.
ಕೊಡಿ ನೂರು ರೂಪಾಯಿ. ಟೀ ಕುಡ್ಕೊಂಬಿಡಿ ಹತ್ತು ರೂಪಾಯಿ. Thanks ಅಣ್ಣ. ಹೆಂಗ ಹಾಕೊಟ್ರು ಗುರು, ಒಂಬೈನೂರ ನಲ್ವತ್ತ ಒಂದು ರೂಪಾಯಿ ಆಗಿತ್ತು. ಸೊ ಗಾಡಿ ರನ್ನಿಂಗಲ್ಲೇ ಇಟ್ಟಿದ್ದೆ. ಈ ಫಸ್ಟಿಗೆ ಇಟ್ಕೆ ಇಟ್ಕೆ ಎಸಿಬೇಕು, ನನಗೆ ಇಟ್ಕೆ ಇರಿಟೇಷನ್ ಮಾಡ್ತಾಯಿದ್ದೆ. ಎಸ್ಬಿಟ್ರೆ ಆಮೇಲೆ ನಮ್ಮ ಅಣ್ಣ ಏನಿಲ್ಲ ರೊಚ್ಚಿಗೆದ್ದು ಬರ್ತಾರೆ, ಅದಕ್ಕೆ ಅಲ್ಲಿ ಲೆಕ್ಕಿರ್ತೀನಿ. ಹಾ ಬನ್ನಿ ಹೋಗೋಣ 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 ಹೋಗೋಣ. ಅಯ್ಯೋ ಫುಲ್ ಬರಲೇ ಇಲ್ಲ, ಯಾವಾಗ ಬರೋದು? ಆಫ್ ಮಾಡ್ಬೇಕಾಯ್ತಾ? ಬಾಗುರು ಕಷ್ಟಪಟ್ಟು ಹಾಕ್ಸಿರೋದು ಒಂಬೈನೂರು ರೂಪಾಯಿ, ಒಂಬೈನೂರ ನಲ್ವತ್ತು ರೂಪಾಯಿ. ಒಂದು ಪಾಯಿಂಟಾರ ಬರೋದು ಬೇಡವಾ? ಏಯ್ ಬಾಗುರು, ಶೋರೂಮ್ ಬೇರೆ ಬಿಟ್ಟು ಹೋಯ್ತಾ ಇದ್ದೀನಿ ಕೆಳಕ್ಕೆ. ಆ್ಯಕ್ಚುಲಿ ಬರಲಿಲ್ಲ ಅಲ್ವಾ? ಬರಲಿಲ್ಲ. ಈಗ ಏನು ಮಾಡ್ತೀನಿ ಅಂದರೆ ನೋಡಿ, ಡಿಸ್ ಹೆಡ್ಲೈಟ್ ಆಫ್ ಮಾಡಿ, ಫೋಕಸ್ ಲೈಟ್ ಆಫ್ ಮಾಡಿ, ಗಾಡಿನ ಒಂದ್ಸತಿ ಪಟ್ ಅಂತ ಆಫ್ ಮಾಡಿ ಆನ್ ಮಾಡ್ತೀನಿ. ಅಯ್ಯೋ ಬರಲಿಲ್ಲ. ಡೆಫೈಲ್ ಹಾಕ್ಸೋದೋ ಇಲ್ವಾ? ಹಾಕ್ಸೋದಲ್ಲ. ಏ ಬಾಗುರು ಹೊಟ್ಟೆ ಉರಿತ ಮೇಲೆ ಸುಮ್ಮನೆ ತೋರಿಸ್ತಾಯ್ತಾ? ಇಲ್ಲ, ಹದಿನೈದು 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 ಲೀಟ್ರ್ ಹಾಕ್ಸಿದ್ನಲ್ಲ.
ನೋಡೋಣ, ಹೋಯ್ತಾ ಹೋಯ್ತಾ ರೈಸ್ ಆಗಬಹುದು ಅನ್ನೋ ಒಂದು ನಂಬಿಕೆ ಮೇಲೆ ಹೋಗೋಣ, ಆಮೇಲೆ ನೋಡೋಣ. ಪಾಪ ಅಂಕಲ್ ಮೇಲೆ ನಂಬಿಕೆ ಐತೆ, ಪಾಪ ವಯಸ್ಸಾದರೂ ನಮಗೆ ಡೆಫೈಲ್ ಲೂಸ್ ಕೊಡ್ತಾ ಇರೋದು ಹೆಚ್ಚು. ಅವ್ರ ಮೇಲೆಲ್ಲ ಹಿಂಗೆ ಅನುಮಾನ ಬೀಳೋಕ್ಕಾಗಲ್ಲ. ಸೊ ನನ್ನ ಗಾಡಿ ಮೇಲೆ ಗಾಡಿ ಮೇಲೆ ಬೀಳೋಕ್ಕಾಗಲ್ಲ, ಈ ಡಿಸ್ಪ್ಲೇ ಮೇಲೆ ಅನುಮಾನ ಇದೆ. ಮುಂದೆ ಹೋಗಿ ನೋಡೋಣ ಬನ್ನಿ. ಆಗಲೇ ಎರಡು ಪಾಯಿಂಟ್ ಇತ್ತು, ಇವಾಗ ಮೂರು ಪಾಯಿಂಟ್ ಬಂದಿದೆ. ಸೊ ಹಂಗೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಪಾಯಿಂಟ್ ಎದ್ದೇಳುತ್ತೆ ಅನಿಸುತ್ತೆ. ಬರುತ್ತೆ, ಹೇಳಿಲ್ವಾ, ನಂಬಿಕೆನೇ ಇದೆ ಡಿಸ್ಪ್ಲೇ ಮೇಲೂ ಕೂಡ. ಪಾಪ ಹಂಗೆಲ್ಲ ಅನುಮಾನ ಬೀಳ್ಬಾರ್ದು. ಟಾಟಾ ಟಾಟಾ ಗುರು, ಟಾಟಾ. ಬನ್ನಿ ಹೋಗೋಣ. ಸೊ ಗ್ಲಾಸ್ ಓಡಿಸಿದ್ದು ಮತ್ತೆ ಡೆಫೈಲ್ ಹಾಕ್ಸಿದ್ ಮಾತ್ರಕ್ಕೆ ಕೆಲಸ ಮುಗೀತು ಅಂತ ಅನ್ಕೊಂಬೇಡಿ. ಬಾಕಿ ಕೆಲಸ ಏನಪ್ಪಾ ಅಂದ್ರೆ ಗ್ರೀಸ್ ಹಾಕ್ಸ್ಬೇಕು. ಗ್ರೀಸೇ ಓಡ್ಸಿಲ್ಲ ಗುರು ಗಾಡಿಗೆ, ಏನ್ ಕತೆ ನನ್ಗೆ ಗೊತ್ತಾಯ್ತಾ ಇಲ್ಲ. ಡ್ರೈವರ್ ಆದವರು ಗಾಡಿ ಹತ್ತದ್ಮೇಲೆ ಏನ್ ಕೆಲಸ ಇದೆ ಅನ್ನೋದನ್ನ ಹೇಳ್ಬೇಕು, ಹೇಳ್ಬಿಟ್ಟು ಮಾಡಿಸ್ಕೊಬೇಕು. ಲಾಸ್ಟ್ ಟೈಮು ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ಹನ್ನೊಂದು ಸಾವಿರ ಬರೀ ಎಲೆಕ್ಟ್ರಿಕ್ ಡೂಮ್ ಲೈಟು ಅದು ಇದು ಅದಕ್ಕೆ ಖರ್ಚು ಮಾಡ್ಬಿಟ್ಟವ್ರೆ. ಸೊ ಅದು ಬಿಟ್ಟು ಸಪ್ರೇಟು ಗಾಡಿ ಚೂರು ಕೆಲಸ ಆಯ್ತು, ಅದಕ್ಕೆ ಸಪ್ರೇಟ್ ಖರ್ಚಾಯ್ತು ಸರ್ವಿಸ್ಗೆಲ್ಲ. ಸೊ ಇಪ್ಪತ್ತು ಪ್ಲಸ್ ಒಂದು ಹತ್ತು ಮೂವತ್ತು ಸಾವಿರವರೆಗೂ ಅಲ್ಲೇ ಖರ್ಚಾಗೋಯ್ತು. ಇವಾಗ ಅಟ್ಲೀಸ್ಟ್ ನೂರು ರೂಪಾಯಿ ಗ್ರೀಸ್ ಓಡಿಸಿಲ್ಲ ಗುರು, ಅಷ್ಟೆಲ್ಲ ಲೆಕ್ಕ ಕೊಟ್ಟವ್ರೆ. ನೂರು ರೂಪಾಯಿ ಗ್ರೀಸ್, ಏನ್ ಹೇಳೋಣ. ಗ್ರೀಸ್ ಮಾಡಿಸ್ಬೇಕು ಗಾಡಿಗೆ. ನೋಡಿ ಆ ಕೈ ಸೌಂಡ್ ಎಲ್ಲ ಹೆಂಗ್ ಬರುತ್ತೆ, ಬೇರಿಂಗ್ ಹೊಂಟೋಯ್ತವೆ. ಆ ಕಟ್ಟೆ ಅಪ್ಪ, ಆ ಕರಕ್ ಕರಕ್ ಸೌಂಡ್ ನೋಡಿ ಹೆಂಗ್ ಬರ್ತದೆ. ಎಲ್ ವೆಯ್ಟ್ ಹಾಕ್ದಾಗ ಏಟ್ ಬೀಳುತ್ತೆ, ಮತ್ತೆ ಹತ್ತು ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ನೂರು ರೂಪಾಯಿ ಖರ್ಚು ಮಾಡ್ಬೇಕಾಯ್ತದೆ. ಸೊ ಅಷ್ಟ್ ಕೆಲ್ಸ ಬರುತ್ತೆ. ನೂರು ರೂಪಾಯಿ ಎಂತ ಕೆಲಸ ಮಾಡೋದು ನೋಡಿ. ಮಾಡಿಸ್ಬೇಕು ಗುರು, ಗಾಡಿ ಕೆಲಸ ಮಾಡಿಸ್ಬೇಕು. ಗಾಡಿ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ವಿ. ಹೋ, ಎರಡನೇ ಪಾಯಿಂಟು ಎದ್ಬಿಟ್ಟಿದೆ ಡೆಫೈಲು. ಸೊ ಇದು ಖುಷಿ ವಿಚಾರ. ಆದ್ರೆ ದುಃಖದ ವಿಚಾರ ಏನಪ್ಪಾ ಅಂದ್ರೆ ತುಮಕೂರು ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಗುರು, ಒಂಬತ್ತು ಗಂಟೆ ನಲ್ವತ್ತು ಮೂರು ನಿಮಿಷ ಗುರು. ನಾನು ಇನ್ನೂ ತುಮಕೂರು ವಸಂತ ನರಸಾಪುರದಲ್ಲೇ ಅಳ್ಳಾಡಿಸ್ಕೊಂಡು ಹೋಯ್ತಾ ಇದ್ದೀನಿ. ಬೆಳಿಗ್ಗೆ ಗೋವಾಗ್ ರೀಚ್ ಆಗೋದು ಯಾವಾಗ, ಖಾಲಿ ಮಾಡೋದು ಯಾವಾಗ? ಆ್ಯಕ್ಚುಲಿ ನನ್ನ ಗಾಡೀಲಿ ಮೂರು ಪಾಟ್ ಲೋಡ್ ಇದೆ, ಒಂದಲ್ಲ ಎರಡಲ್ಲ, ಮೂರು ಪಾಟ್ ಲೋಡು. ಮೂರು ಪಾಟ್ ಲೋಡ್ ಡೆಲಿವರಿ ಮಾಡಿ ಆಮೇಲೆ ಫುಲ್ ಲೋಡ್ ಅನ್ಲೋಡ್ ಮಾಡ್ಬೇಕು ನಾನು ಇವಾಗ. ಸೊ ಹಾಗಾಗಿ ಬೆಳಿಗ್ಗೆ ಬೇಗ ರೀಚ್ ಆಗೋಣ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಪ್ಲಾನ್ಗಳು ಮಾಡಿದ್ದೆ ಬಿಡಿ, ಸಾಕಾಯ್ತು. ಇಂಟರ್ನ್ಯಾಷನಲ್ ಪ್ಲಾನ್ಗಳು ಎಲ್ಲ ಫ್ಲಾಪ್ ಆಗೋಯ್ತು. ಸೊ ಫೈನಲ್ ಆಗಿ ನಾನೇ ಹೋಗ್ಬೇಕಾಗಿರೋದು ಬಂತು, ಬಂದ್ಬಿಟ್ಟೆ. ಸೊ ನೋಡೋಣ ಬೆಳಿಗ್ಗೆ ಎಷ್ಟು ಗಂಟೆಗೆ ಅಂದರೆ, ಇನ್ನೊಂದೇನಪ್ಪ ಅಂದರೆ ಐನೂರು ರೂಪಾಯಿ ಎತ್ತಿಟ್ಕೋಬೇಕು. ಯಾಕಪ್ಪ ಅಂದರೆ ಪೊಲೀಸ್ ಕೇಸ್ ಅಂತೂ ಬಿದ್ದೇ ಬೀಳುತ್ತೆ ಕನ್ಫರ್ಮ್ ನಾಳೆ, Monday week starting days. So ಅದಕ್ಕೆ ನಾಳೆ ಅಂತೂ ನಮ್ಮ ಮಾಮ್ಸ್ದಿರು ನನಗೋಸ್ಕರ ಬಾರು ಹೊಳಿಯ ಅಂತ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ಐನೂರು ರೂಪಾಯಿ ಅಂತೂ ಕೊಡಲೇಬೇಕಾಗುತ್ತೆ. ಐನೂರು ರೂಪಾಯಿ ಫೈನ್ ಹಾಸ್ಕೊಂಡು ಆಮೇಲೆ ಗೋವಾ ಎಲ್ಲ ತಿರ್ಗಾಡ್ಬಿಡೋಣ. ಯಾಕೆಂದ್ರೆ ಮೂರು point plus one full load, ನಾಲ್ಕು ಪಾಯಿಂಟ್ ಡೆಲಿವರಿ ಮಾಡಬೇಕು, ಖಾಲಿ ಮಾಡಬೇಕು ಅಂದರೆ ಪೊಲೀಸ್ ಫೈನ್ ಇರಲೇಬೇಕು ಮೇಯ್ನು. ಯಾಕಪ್ಪ ಅಂದರೆ ಯಾವ್ಯಾವ ಮೂಲೆಯಲ್ಲಿದ್ದಾವೆ ಅನ್ಲೋಡ್ ಪಾಯಿಂಟು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಪೋಂಡಾದಲ್ಲೇ ಫುಲ್ ಲೋಡು ಮತ್ತು ಒಂದು ಪಾರ್ಟ್ ಲೋಡ್ ಖಾಲಿ ಆಗುತ್ತೆ. ಫಸ್ಟು ಪಾರ್ಟ್ ಲೋಡು ಮತ್ತು ಲಾಸ್ಟಲ್ಲಿ ಫುಲ್ ಲೋಡು, ಎರಡು ಪೋಂಡಾದಲ್ಲೇ ಖಾಲಿ ಆಗೋದು. ಮಿಕ್ಕಿದ್ದು ಎರಡು ಎಲ್ಲಿ ಎಲ್ಲಿ ಖಾಲಿ ಅಂತ ಗೊತ್ತಿಲ್ಲ. ಒಂದು ನಾರ್ತ್ ಗೋವಾ ಅಂತ ಹೇಳಿದ್ದಾರೆ, ಆಮೇಲೆ ಒಂದು ಹೊಸಗೋವಾ ಉಸ್ಗಾವ್. ಸೊ ಇವೆರಡು ಹೇಳಿದ್ದಾರೆ. ಸೊ ಖಾಲಿ ಮಾಡೋಣ, ನಾಳೆ ಮಾಡಬೇಕು, ಆಗುತ್ತೋ ಇಲ್ವಾ ನೋಡೋಣ. ಬೇಗ ಏನಾದರೂ ನಾವು ಹೋಗಿ ರೀಚ್ ಆದ್ವಿ ಅಂದರೆ ಆಲ್ಮೋಸ್ಟ್ ಮಾಡ್ಕೊಬೋದು. ಸೊ ಲೇಟ್ ಆಯಿತು ಅಂದರೆ ಕಷ್ಟ. ಇನ್ನೊಂದೇನಪ್ಪ ಅಂದರೆ ಏನು ಫುಲ್ ಲೋಡ್ ಇದೆ ಅದು ಖಾಲಿ ಮಾಡಬೇಕು ಅಂದರೆ so one or two days ಕಾಯಬೇಕು. ಯಾಕಪ್ಪ ಅಂದರೆ ಅಲ್ಲಿ ಕಂಪ್ನಿಲಿ ಗಾಡಿಗಳಿರ್ತವೆ. ಸೊ ಗಾಡಿಗಳು ತುಂಬ ಅವೆಲ್ಲ ಹೋಗಾದ್ಮೇಲೆ ಸೀರಿಯಲ್ ಪ್ರಕಾರ ಗಾಡಿಗಳು ಹಾಕಿ ನಮ್ಮ ಸೀರಿಯಲ್ ಬಂದಾಗ ಹೋಗಿ ಖಾಲಿ ಮಾಡ್ಕೋಬೇಕು. ಸೊ ಹೀಗಿದೆ ಅದು ಪೊಸಿಷನು. ಬನ್ನಿ ಇವಾಗ ಹೋಗಿ ಎಷ್ಟು ಗಂಟೆ ರೀಚ್ ಆಯ್ತೀವಿ ಫಸ್ಟು ಅದನ್ನ ನೋಡೋಣ. ಹಿರಿಯೂರು ಟೋಲ್ ಪಾಸ್ ಮಾಡ್ಬಿಟ್ಟು ನಮ್ಮ ಗಾಡಿಗೆ ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಸೈಡಿಗೆ ಹಾಕಿದ್ದೀನಿ. ಸೊ ಬೇಕಲ್ವಾ ರೆಸ್ಟ್, ಎಲ್ಲರಿಗೂ ಬೇಕು ಗುರು. ಜೀವನದಲ್ಲಿ ರೆಸ್ಟ್ ಇಲ್ಲದೆ ಏನಿದೆ ಹೇಳ್ರಿ. ರೆಸ್ಟ್ ಮಾಡದೆ ಏನು ಸಾಧನೆ ಮಾಡೋಕ್ಕಾಗಲ್ಲ. ರೆಸ್ಟ್ ಮಾಡೋಣ ಫಸ್ಟು. ನೋಡಿ ಆಲ್ರೆಡಿ ಎಷ್ಟು ಡೀಸೆಲ್ ಖಾಲಿಯಾಗಿದೆ. ಸೊ ಟೋಟಲ್ಲು ಇನ್ನೂರ ಎಂಬತ್ತೈದು ಕಿಲೋಮೀಟ್ರು. ಇದು ಯಾವುದು ಅಂದರೆ ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡಿರೋದು. ಸೊ ಫೋರ್ ಪಾಯಿಂಟ್ ನೈನ್ ಬಂದಿದೆ ನೋಡಿ ಮೈಲೇಜ್. ಅವಾಗಲೇ ಫೋರ್ ಪಾಯಿಂಟ್ ಒನ್ ಇತ್ತು. ಸೊ ಡೆಫೈಲ್ ಕೂಡ ಫುಲ್ ಆಗ್ಬಿಟ್ಟಿದೆ. ಇದು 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 ಆ್ಯಕ್ಚುಲಿ ಬೇಕಾಗಿದ್ದಿದ್ದು ನನಗೆ. ಸೊ ಬನ್ನಿ ಹೋಗ್ಬಿಟ್ಟು ಸ್ವಲ್ಪ ಏನಾರ ಟೀ ಗೀ ಏನಾರ ಕುಡ್ಕೊಂಡು ಏನಾರ ಇದ್ದರೆ ತಿನ್ಕೊಂಡು ಬರೋಣ ಅಲ್ಲಿವರೆಗೂ. ಸೊ ಹಿಂದೆ ಹೋಟ್ಲ್ ಹತ್ರ ಹೋಗ್ಬಿಟ್ಟು ಒಂದು ಎಗ್ ರೈಸು, ಒಂದು ಟೀ ಮತ್ತು ಒಂದು ಮತ್ತೆ ಹಾಫ್ ಲೀಟ್ರ್ ಬಾಟ್ಲು ನೀರು ತಗೊಂಡು ಬಂದೆ. ಸೊ ಅಲ್ಲಿ ಹೆಂಗೆ ಈ ಬಿಸ್ನೆಸ್ ಅಂದರೆ ಜಾಸ್ತಿ ಬಿಸಿ ಬಿಸಿ ಇರೋ ಕಡೆ ಹೆಂಗೆ ಅಮರ್ಸ್ತಾರೆ ಅಂದರೆ, ನಾನು ಚೆನ್ನಾಗಿರೋ ನೋಟ್ ಕೊಟ್ಟಿದ್ದೀನಿ, ಬಟ್ ನನಗೆ ಡ್ಯಾಮೇಜ್ ಇರೋ ನೋಟ್ ಕೊಟ್ಟವ್ರೆ. ಹಣ ಇದೇ ಹಣ ಇರೋದು, ಇದೇ ಇರೋದು ಅಂತವ್ರೆ. ನಾವು ಗಲ್ಲ ತೆಗ್ದು ಓಪನ್ ಮಾಡಿ ನೋಡೋಕ್ಕಾಗಲ್ಲ. ಸೊ ನಾನೇನು ಮಾಡ್ಬಿಟ್ಟೆ, ನಾನು ಕೊಟ್ಟಿದ್ದು ವಾಪಸ್ಸು ನೋಟ್ ಇಸ್ಕೊಂಬಿಟ್ಟು ಅವ್ರಿಗೆ ಫೋನ್ಪೇ ಮಾಡಿಬಿಟ್ಟೆ. ನಂಗೆ ಮನ್ಸಿಗೆ ಬೇಜಾರಾಯ್ತದೆ ಗುರು, ನಂಗೆ ಡ್ಯಾಮೇಜ್ ನೋಟೆಲ್ಲ ಇಸ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಒಂದೇನಂದರೆ ಮಾಮೂಲಿ ತುಂಬ ಸ್ಟ್ರಗಲ್ಲು, ಪ ಏನು ಕಷ್ಟಪಟ್ಟು ದುಡಿತಾ ಇರ್ತಾರಲ್ಲ ನಿಯತ್ತಿಂದ, ಅಂಥವ್ರಿಗಾದ್ರೆ ಐದು ಹತ್ತು ರೂಪಾಯಿ ನಾನು ತಲೆನೂ ಕೆಡ್ಸ್ಕೊಳ್ಳಲ್ಲ, ತೊಗೊಬಂದು ಇಟ್ಬಿಡ್ತೀನಿ, ಆಮೇಲೆ ಏನಕ್ಕೋ ಯೂಸ್ ಆಯ್ತದೆ ಅಂತೇಳಿ ಸುಮ್ಮನೆ ಹೋಗ್ತೀನಿ. ಬಟ್ ಹೆಂಗೆ ಅಂದರೆ ಇವ್ರು ಜನಗಳು ಯಾಮರ್ಸ್ಬೇಕು ಅಂತಲೇ ಇಕ್ಕೊಂಬಿಟ್ಟಿರ್ತಾರೆ ನಮ್ಮಂಥವ್ರು. ಅಂದರೆ ಬಿಸಿ ಬಿಸಿ ಇದ್ದಾಗ ಹಿಂಗೆ ಕೊಟ್ಟಿದ ತಕ್ಷಣ ಇಸ್ಕೊಂಡು ಜೋಬಳಿ ಇಟ್ಕೊಂಡು ಹೊಂಟೋಗ್ಬಿಡ್ತಾರೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಕೊಟ್ಬಿಡ್ತಾರೆ. ನಾನು ಕ್ಲೀನಾಗಿ ತೆಗ್ದು ನೋಡ್ತೀನಿ, ಇಪ್ಪತ್ತು ರೂಪಾಯಿ ನೋಟಲ್ಲಿ ಗಾಂಧಿ ತಾತನೇ ಇಲ್ಲ, ಮೇಲೆ ಕಿತ್ತಾಕ್ಬಿಟ್ಟವ್ರೆ, ಒಳಗಡೆ ವೈಟ್ ವೈಟ್ ಮಾತ್ರ ಕಾಣಿಸ್ತೈತೆ. ಸೊ ಆ ಥರದ್ದು ಒಂದು ನೋಟ್ ಕೊಟ್ಟರು. ಆಮೇಲೆ ಹಣ ಇದು ಬೇಡ ವಾಪಸ್ ಕೊಡಿ ಬೇರೆ ಅಂದೆ. ಹತ್ತು ರೂಪಾಯ್ದು ಒಂದು ಚೆನ್ನಾಗಿರೋದು ನೋಟ್ ಕೊಟ್ಟರು. ಆಮೇಲೆ ಇನ್ನೊಂದು ನೋಟು ಅರ್ಧೋಗಿರೋದು ಕೊಟ್ಟರು, ಅರ್ಧಕ್ಕರ್ಧ ಅರ್ಧೋಗಿತ್ತು, ಅರ್ಧ ಪೀಸು. ಸೊ ಅದನ್ನು ವಾಪಸ್ ಕೊಟ್ಟೆ. ಅದಾದಮೇಲೆ ಇದೇ ಇರೋದೇ ಅದೇ ಹಣ ಅಂತಾರೆ. ವಾಪಸ್ ಇಸ್ಕೊಂಡು ಫೋನ್ಪೇ ಮಾಡ್ಬಿಟ್ಟು ಬಂದ್ಬಿಟ್ಟೆ. ಇದೇ ಪರ್ಫೆಕ್ಟು. ಯಾಕಪ್ಪ ಅಂದರೆ ಫೋನ್ಪೇ ಗೂಗಲ್ ಪೇ ಮಾಡೋಕ್ಕೆ ನಂದು ಇನ್ನೊಂದು ತಲೆನೋವು ಆಗ್ಬಿಟ್ಟೈತೆ. ಐದೇ ಟ್ರಾನ್ಸಾಕ್ಷನ್ ಲಿಮಿಟ್ ಕೊಟ್ಟಿರೋದು ನನಗೆ. ಸೊ ಸುಮಾರು ಜನ ಕೊಟ್ಟಿರ್ತಾರೆ ಅದೇ ಥರನೇ. ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯ್ತದೆ ಫೋನ್ಪೇ ಗೂಗಲ್ ಪೇ ಎಲ್ಲ ಮಾಡಬೇಕು ಅಂದರೆ. ಹಾಗಾಗಿ ಸ್ವಲ್ಪ ಕ್ಯಾಶ್ ವ್ಯವಹಾರ ಜಾಸ್ತಿ ನಡೆಸ್ತಾ ಇದ್ದೀನಿ. ಸೊ ಇವಾಗ ಆಯಿತು, ಎಗ್ ರೈಸ್ ಎಲ್ಲ ತಿನ್ಕೊಂಬಂದಿದ್ದಾಯಿತು. ಟೈಮ್ ಬಂದು ಎಷ್ಟಾಗಿದೆ ಅಂದರೆ, ಅಯ್ಯೋ ಟೈಮ್ ಎಲ್ಲಿ ಮಾರ್ರೆ, ಇದು ಯಾವುದೇ ಇದು ನಿಕ್ಕೊಂಬಿಟ್ಟು ಕಾಣೋದೇ ಇಲ್ಲ. ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ ಆಗಿದೆ. ಸೊ ಇನ್ನೂ ನಾವು ಐಮಂಗಲ ಟೋಲ್ ಹತ್ರ ಇದ್ದೀವಿ. ಮುನ್ನೂರ ಎಂಬತ್ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು. ಸೊ ಹೋಗೋಣ ಬನ್ನಿ. ಆಲ್ಮೋಸ್ಟು ನಿದ್ದೆ ಬರ್ಬೋದು, ಬರ್ದೇನೂ ಇರ್ಬೋದು. ಬಂದರೆ ಸೈಡ್ಗೆ ಹಾಕಿ ಮಲ್ಕೊಳ್ಳೋಣ, ಬಂದಿಲ್ಲ ಅಂದರೆ ಹೋಗೋಣ. Let's go. Actually ನಂಗೆ ಹಿಂದೆ ಒಂದು ಏನಪ್ಪ ಸೀನ್ ಆಯಿತು ಅಂದರೆ, ಊಟ ಮಾಡ್ಕೊಂಡು ಬಂದಾದ್ಮೇಲೆ ಟೈರು ನೋಡೋದು ಮಾಮೂಲಿ ಅಭ್ಯಾಸ, ಗಾಡಿ ನಿಲ್ಸಾದ್ಮೇಲೆ ಟೈರ್ ಚೆಕ್ ಮಾಡೋದು. ಸೊ ಆ ಥರ ನಾನು ನೋಡಿದೆ ಒಳಗಡೆಯಿಂದ ಆಚೆ. ಸೊ ಬರ್ಬೇಕಾದ್ರೆ ಗಾಡಿ ಪಕ್ಕಕ್ಕೆ ಬರ್ಬೇಕಾದ್ರೆ ಲೆಫ್ಟ್ ಸೈಡ್ದು ಒಳಗಡೆ ಟೈರು ಪಂಚರ್ ಆಗಿರೋ ಥರ ಕಾಣಿಸ್ತು. ಎಷ್ಟು ಟೆನ್ಷನ್ ಆಯಿತು ಅಂದರೆ, ರಾತ್ರಿ ಹೊತ್ತು ಪಂಚರ್ ಅಂಗಡಿ ಹುಡಿಕೊಂಡು ಎಲ್ಲಿಗೆ ಹೋಗೋಣ. ಆಮೇಲೆ ತುಂಬ ಕಷ್ಟ ಐತೆ. ಆ ಪಂಚರೆಲ್ಲ ಹಾಕ್ಸ್ಕೊಂಡು ಒನ್ ಅವರ್ ಎರಡು ಅವರ್ ವೇಸ್ಟ್ ಮಾಡಿದ್ರೆ ಇಲ್ಲೇ ವೇಸ್ಟ್ ಮಾಡ್ಕೊಂಡು ಕುತ್ಕೋಬೇಕಾಯ್ತದೆ ಅನ್ನೋದು ಒಂದು ಬೇಜಾರಾಯ್ತಿತ್ತು. ಸೊ ಹೋಗ್ಬಿಟ್ಟು ತಟ್ಟಿದ್ರೆ ಟಪ್ಪ ಟಪ್ಪ ಅಂತ ಸೌಂಡ್ ಬಂದರೆ ಪಂಚರ್ ಆಗಿಲ್ಲ ಅಂತ, ಟಪ್ ಟಪ್ ಅಂತ ಮೆತ್ತಗೆ ಬಿದ್ದರೆ ಪಂಚರ್ ಆಗಿದೆ ಅಂತ. ಸೊ ಪಂಚರ್ ಆಗಿರಲಿಲ್ಲ. ಎಲ್ಲ ಟೈರು ನೋಡಿಕೊಂಡು ಬಂದೆ, ಚೆನ್ನಾಗಿದ್ದು. ಸೊ ಬನ್ನಿ ಹೋಗೋಣ.